ಅಂಬೆ ಜಗದಾಂಬೆ ಭುವನದ ಅಬ್ಬೆ ಮಮತಾಮಯಮ್ಮ ಮಮತಾಮಯಮ್ಮ. ತನು ಪುಷ್ಪವಿದು ತಾಯಿ, ಮನಪತ್ರೀದು ಮಾಯಿ, ಜೀವಜ್ಯೋತಿಯ ಕಾಯಿ, ಹೇ ಸಕಲ ಲೋಕದ ತಾಯೇ, ಹೇ ಸಕಲ ಲೋಕದ ತಾಯೇ. ಚರಾಚರ ಜನನಿ ಅನಲಾಕ್ಷಣರ್ಥಾಂಗಿನಿ, ಚರಾಚರ ಜನನಿ ಅನಲಾಕ್ಷಣರ್ಥಾಂಗಿನಿ, ಲಾಸ್ಯ ನೃತ್ಯ ಮಾನಿನಿ, ಲಾಸ್ಯ ನೃತ್ಯ ಮಾನಿನಿ, ನಾಂದಿ ನಿನಗೆ ನಂದಿನಿ, ನಾಂದಿ ನಿನಗೆ ನಂದಿನಿ. ಓಂ ನಮ ಗಿರಿಸುತೆ, ಓಂ ನಮ ವಿಜಯದಾತೆ, ಓಂ ನಮಃ ಪ್ರಭಾತೆ. ನಮೋ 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 ನನ್ನ ದೇವತೆ. ಅಂಬೆ, ಜಗದಾಂಬೆ, ಶಾಂಭವಿ ಮಾತೆ, ಅನುದಿನವೂ ನಿನ್ನನ್ನು ಧ್ಯಾನಿಸಿದ ಫಲದಿಂದ, ನಿನ್ನ ದರ್ಶನದ ಭಾಗ್ಯದಿಂದ ನನ್ನ ಈ ಕಂಗಳು ಪಾವನವಾದವು ತಾಯಿ, ಪಾವನವಾದವು. ಧನ್ಯ ಈ ಬದುಕು, ಧನ್ಯ ಈ ಬಾಳು, ಧನ್ಯ ಈ ನೆಲ, ಜಲ, ಗಾಳಿ, ಬೆಳಕು ಎಲ್ಲವೂ ಧನ್ಯ, ಧನ್ಯ ತಾಯಿ.
ಪ್ರತಿನಿತ್ಯಲೂ ಪರಿಶುದ್ಧವಾದ ಮನಸ್ಸಿನಿಂದ ನೀನು ಮಾಡುವ ಪೂಜೆ ಧ್ಯಾನವನ್ನ ಕಂಡು ನಾನು ನಿನಗೆ ಪ್ರಸನ್ನಳಾಗಿದ್ದೇನೆ. ಕೇಳು, ನಿನಗೇನು ವರ ಬೇಕು? ಬಡತನದಲ್ಲಿರುವ ನಿನಗೆ ಸಿರಿತನವನ್ನ ದಯಪಾಲಿಸಲೇ?
ಬೇಡ ತಾಯಿ, ನನಗೇನೂ ಬೇಡವಮ್ಮ.
ಹಾಗಾದರೆ ಮತ್ತೇನು ಬೇಕು ಕೇಳು.
ತಾಯಿ, ಈ ನನ್ನ ನಾಡಿನ ಜನಕ್ಕೆಲ್ಲ ಸದಾಕಾಲ ಸುಖ ಶಾಂತಿ ನೆಮ್ಮದಿಯನ್ನು ಕರುಣಿಸಿ ಕಾಪಾಡು ತಾಯಿ, ಕರುಣಿಸಿ ಕಾಪಾಡು.
ಒಪ್ಪಿದೆ ಅಯ್ಯಪ್ಪ ನಿನ್ನ ಮಾತಿಗೆ. ನಿನಗಾಗಿ ನೀನೇನೂ ಕೇಳಲಿಲ್ಲ, ಈ ಜನರಿಗಾಗಿಯೇ ನೀನು ಕೇಳಿದೆ. ಅದು ನಿನ್ನಿಂದಲೇ ಮಾತ್ರ ಸಾಧ್ಯ.
ತಾಯಿ, ನನ್ನಿಂದಲೇ ಸಾಧ್ಯವೇ? ಅದು ಹೇಗೆ ಸಾಧ್ಯ ಮಾತೆ?
ಕಷ್ಟದಲ್ಲಿರುವ ಜನರ ಕಷ್ಟಗಳನ್ನ ನಿವಾರಿಸಿ ಅವರನ್ನ ಸುಖದೆಡೆಗೆ ಕರೆದುಕೊಂಡು ಹೋಗುವ ಕರುಣಾಮಯಿ ನೀನು. ಆದರೆ ಒಂದು ಮಾತು
ಹೇಳು ತಾಯಿ, ಅದೇನು ಹೇಳು ತಾಯಿ.
ನೀನು ನಿನ್ನ ಮನೆಗೆ ಮಾತ್ರ ಮಗನಾಗದೆ ಇಡೀ ಸಮಾಜದ ಮಗನಾಗಬೇಕು. ತಂದೆ ತಂದೆ ತಾಯಿ, ಬಂಧು ಬಳಗ ಇದಾವ ವ್ಯಾಮೋಹಕ್ಕೂ ಸಿಲುಕದೆ ಇಡೀ ಸಮಾಜವೇ ನಿನ್ನ ಬಂಧು ಬಳಗ ಎಂದು ಭಾವಿಸಬೇಕು. ಹೋಗು, ಇಂದೇ ನಿನ್ನ ಕಾರ್ಯಕ್ಕೆ ಪ್ರವರ್ತನಾಗು. ನಿನಗೆ ಅದಕ್ಕೋಸ್ಕರ ಒಬ್ಬ ಗುರು ಬೇಕು. ಗುರುವಿಲ್ಲದ ವಿದ್ಯೆ, ಉಪ್ಪಿಲ್ಲದ ಊಟ ಎರಡೂ ವ್ಯರ್ಥ ಎನ್ನುವಂತೆ ನಿನಗೆ ಒಬ್ಬ ಗುರುವನ್ನ ಖಂಡಿತ ನಾನು ದಯಪಾಲಿಸುತ್ತೇನೆ. ಅದಕ್ಕಾಗಿ ನಾಳೆಯೇ ನೀನು ತಿಂಥಣಿ ಮೌನೇಶ್ವರ ಜಾತ್ರೆಗೆ ಹೋಗು. ಅಲ್ಲಿ ನಿನಗೊಬ್ಬ ಗುರು ದೊರಕುತ್ತಾನೆ.
ಅಪ್ಪಣೆ ತಾಯಿ, ಅಪ್ಪಣೆ. ನಿನ್ನಾಜ್ಞೆಯಂತೆ ನಾಳೆಯೇ ನಾನು ತೀರ್ಥಣಿ ಮೌನೇಶ್ವರ ಜಾತ್ರೆಗೆ ಹೋಗುತ್ತೇನೆ. ಅನುಗ್ರಹಿತನಾದ ತಾಯಿ.
ಹೋಗು, ನಿನಗೆ ಶುಭವಾಗಲಿ. ತಥಾಸ್ತು.
ನಮಸ್ಕಾರ ಬುದ್ಧಿ. ಏನ್ ಗದ್ಲಗಿರಿ?
ಹಲೋ.
ಹಾ, ಇಲ್ಲ ಇಲ್ಲ, ಬಹಳ ನಿನ್ನೆ ಅಭಿನಯ ಮಾತ್ರ ಬಹಳ ಅಮೋಘವಾಗಿರ್ತಕ್ಕಂಥ ಅಭಿನಯ. ಏನ್ ಅದೇನ್ ದೇವಿ ಸೀನು ಬಂದು ವಚನಗಳು, ಏನ್ ಶ್ಲೋಕಗಳು ಹೇಳಿದ್ರಲ್ಲ, ಎಕ್ಸ್ಟ್ರಾಡಿನರಿ ಆಯ್ತು ಬುದ್ಧಿ.
ಹಾ, ಹ್ಞೂನ್ರಿ.
ಅದು ಅದ್ಭುತ, ಬಹಳ ಅದ್ಭುತ, ಬಹಳ ಹರಿ, ಬಹಳ ಚಂದ ಸರ್. ನಿಮ್ಮ ಅಮೋಘವಾಗಿರ್ತಕ್ಕಂಥ ಅಭಿನಯ ಬಹಳ ಭಾವ ಪರಕಾಯ ಪ್ರವೇಶ ಆದಂಗ ಆಯ್ತು ನೋಡೋದು ಸಂಪೂರ್ಣ.
Thanks ರೀ. ಮತ್ತ ಅದಕ್ಕ ಅದಕ್ ಮೆರಗ್ ಬಂದಿದ್ ನಿಮ್ ಸಂಗೀತದಿಂದ ಅಲ್ಲ.
ಇಲ್ಲ, ಆದಲೂ ಆದ್ರೂ ಕೂಡ ಅದಕ್ಕೆ ತಕ್ಕಂತೆ ನಿಮ್ ನಿಮ್ ಸ್ಕೇಲ್ ಏನಾದ್ ಸರ್ ಹೇಳ್ತಿರಲ್ಲ, ನೊಟೇಶನ್ ಏನಾದಲ್ಲ, ಬಹಳ ಬಹಳ ಖುಷಿ ಸರ್.
ಹಾ
ನನ್ನ ನಾನು ಬೇರೆ ಬೇರೆ ಕಡೆ ನೋಡೀನಿ, ಅಭಿನಯ ಮಾತ್ರ ಅಮೋಘವಾದ ಅಭಿನಯ.
ಹಾ
ಅಭಿನಯ ನೀವೇನಾದಲ್ಲ, ನಿಮ್ಮನ್ನ ನೀವು ಅದ್ರೊಳಗೆ ತೊಡಸ್ಕೊಂತೀರಿ. ನೀವು ಒಟ್ಟು ನಾನೇ ಅಯ್ಯಪ್ಪ ತಾತ, ಏ, ನಾ ಇದ್ದಿರ್ಬೋದು ಹಿಂಗ ಅಯ್ಯಪ್ಪ ತಾತ ನಾನು ಏ ಬಹಳ ಅಲ್ಲ ಸರ್.
ಹಾ
ಅಲ್ಲ ಅಲ್ಲ, ಯಾಕಾಯ್ತಂದ್ರೆ ನೀವು ಮುಖ್ಯ ಪಾತ್ರದಲ್ಲಿ ಏನ್ ಕಾಣಿಸ್ಕೊಂಡ್ರಲ್ಲ, ಆ- ಆ- ಅದು ಏನೋ ಈ ಕೆಲವು ಈ ರಾಜ್ಕುಮಾರ್ ಮಾಡ್ಯ ನೋಡದ್ರಾಗ, ಈ ಕವಿರತ್ನ ಕಾಳಿದಾಸದೊಳಗ ಆ ಸಂದರ್ಭ ಆ ಟೈಪ್ ಕ್ರಿಯೇಟ್ ಆಯ್ತು.
ಹ್ಮ್ ಹಾ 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 ಹಾ
ಯಾಕಂದ್ರೆ ಕವಿ ಪಾಸ್ ಆಗ್ಬೇಕಾದ್ರೆ ಹಿಂಗಾಗಿ ಇನ್ನೊಂದ್ಸಲ ಆಡ್ಬೇಕನ್ನಂಗ್ ನಮ್ಮ ಒಂದು ಹತ್ತು ಹದಿನೈದು ಬಂದಿದ್ರು ನಮ್ಮೂರವ್ರು, ಹೇಳಿದ್ರು ಅವರು.
ಹ್ಮ್ ಹಾ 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 ಹಾ
ನಾವು ನೀವು ಮತ್ತೆ ನಮ್ಮವರಪ್ಪ ಒಬ್ರು ಅವ್ರಿಗೆ ಮೇನ್ ಕಾಲ ಪಾತ್ರ ಮಾಡಿದವರು ಶಿವ ಅವರು ಬಹಳ ಅದ್ಭುತ.
ಹಾ
ಯಾಕಂದ್ರೆ ಬೇರೆ ಕಲೆ ಅಂತಲ್ಲ, ಬೇರೆ ರೀತಿ ಕೂಡ ಬಹಳ ಸೌಂಡೆಡ್ ಪರ್ಸನ್ ಅಂತ ಬಹಳ ಹೇಳಿದೆ ಅವರಿಗೆ.
ಹ್ಮ್
ಮತ್ತೆ ಬಂದಿದ್ವಿ ಇವತ್ತು ಮುಂಜಾನೆ, ಏನ್ ತಾತ ಅಥವಾ ಭಾರಿ ಮಾಡಿದೆ ನೋಡು ಅಂತಂದ. ಹೆಸರು ಗೊತ್ತಿಲ್ಲ ಅವ್ರಿಗೆ ನಿಮಗ.
ಹಾ
ಅಯ್ಯಪ್ಪ ತಾತನ ಪಾತ್ರ ಮಾಡಿದ ಅಂತಂದ. ಆತ ಹೆಂಗಂದ್ರೆ ಬರೀ ಪಾತ್ರ ಅಲ್ರಿ, ಅವ್ರೊಬ್ಬ ಅದಿ ಸಿ ಒ ಹಿಂಗ ಹಿಂಗ ಎಲ್ಲ ಹೇಳಿದೆ ನಾನು ಹಿಂದೆ ಕೇಳಿದ್ನಲ್ಲ, ಎಲ್ಲ ಹೇಳಿದ್ರು ಬಹಳ ಜ.
ಹಾ
ಯಾಕಂದ್ರೆ ಅದು ನಮ್ಮವ್ರಿಗೆ ಅಹಂಕಾರ ಇರಂಗಿಲ್ಲ, ಅದೇ ಅದೇ ಅದು ದೊಡ್ಡ ಶ್ರೇಯಸ್ಸು ಅವ್ರದ್ದು ಅಂತ ಹೇಳಿದೆ ನಾನು.
ಅಲ್ಲ ಗುರುವೇ, ಎಲ್ಲಿ ಅಹಂಕಾರ ಇರ್ತೈತಿ, ಗಾಳಿ ತುಂಬ್ಕೊಂತಂದ್ರ ಜಗ ಜಗ ಇರೋದಿಲ್ಲ, ಬೇರೆ ಏನೋ ಹೋಗ್ಬಿಡುದಿಲ್ಲ ಅದು.
ಹಾ ಅಲ್ಲ ಐತಲ್ಲ ಅಲ್ಲ, ಅದಕ್ಕೆ ಮತ್ತೆ ಕಲೆಗೆ ನೀವು ನಮಗ್ ಬೈತಿದ್ರು ಅವ್ರಿಗೆ ಉದಾಹರಣೆ ಕೊಟ್ಟೆ.
ಹಾ
ನಾಟಕ ಸ್ವಾಮಿ ನಾನು ಬೈತಾವ ಗಮತ್ ಮಾಡ್ತಿರ್ತಾರೆ, ನೀವು ನಾಟಕ ಅಲ್ಲಿ ಆದಂದ್ರೆ ಓದ್ತೀರ ಹೋಗೋದಂದ್ರ ಅವ್ ನೋಡ್ರಿ ವಿಚಾರ ಮಾಡೋದು ಎಷ್ಟು ಹುಚ್ಚರು. ಬೇಕಾದ ಭಗವಂತ ಅನುಕೂಲ ಕೊಟ್ಟನ, ಅನುಕೂಲ ಕೊಟ್ಟನು ಕಲೆಗಾಗಿ ಆರಾಧನೆ ತಾನು ಬಂದು ಬೇರೆ ಕಡೆ ಬಂದು ಒಬ್ಬ ಸಾಮಾನ್ಯ ಮನುಷ್ಯನಂತೆ ಅನ್ನ ಸಾರು ಉಂಡು ಆ ರೀತಿಯಲ್ಲಿ ಕ ಮಾಡಿ ಹೋಗ್ಬೇಕಾದ್ರೆ ಏನ್ ಇರ್ಬೇಕು ಲೆಕ್ಕ ಹಾಕ್ರಿ ನೀವು ಅಂತ ಹೇಳಿದೆ ಅವರಿಗೆ ನಾನು ಉದಾಹರಣೆ ಕೊಟ್ಟೆ.
ಹಾ ಹಾ
ಆ ಆತ ತನ್ನ ಮನೆಗೆ ಬೇಕಾದ ಭಗವಂತ ಅನುಕೂಲ ಮಾಡ್ಯಾನ, ಶಕ್ತಿ ಅನುಕೂಲ ಮಾಡಿದ್ರು.
ಹೌದೌದು. ಹ್ಮ್
ಬೇರೆ ತಲೆ ಬಂದು ಅನ್ನ ಸಾರು ನಮ್ ಜೊತೆಗೆ ಉಂಡು ಕೇಸಿ ಬಂದು ಅಭಿನಯ ನೋಡಿದ್ರಲ್ಲ ಹೆಂಗಿತ್ತಂತಂದು ಬಹಳ ಅಪ್ರಿಷಿಯೇಟ್ ಮಾಡಿದ್ರು ಸರ್.
ಹ್ಮ್
ಬಹಳ ನಾವಂತೂ ಬಹಳ ಅದನ್ನ ಏನು ಇನ್ನೊಮ್ಮೆ ನಿಮ್ದು ಎಲ್ಲೇನ ಪೌರಾಣಿಕ ನಾಟಕ ಇದ್ರೆ ನಾನು ಬರ್ತೀನಿ, ನಾನು ನಮ್ಮ ಭಾಗದೊಳಗೆ ಇಲ್ಲೇನಿದ್ರೆ ನೋಡಕ್ಕಾನು ಬರ್ತೀನಿ.
ಖಂಡಿತ ಖಂಡಿತ. Thank you.
ನಮಸ್ಕಾರ, ಶರಣಾರ್ಥಿ.
ನಮಸ್ಕಾರ.